ಎಷ್ಟು ವಯಸ್ಸು ನಿಮ್ದು? ಸರಿ, ನಿಮ್ಮ ವಯಸ್ಸು ಹೇಳಿ.
ಎಂಬತ್ತರ ಮೇಲೆ.
ಎಂಬತ್ತರ ಮೇಲೆ ಅಂದಾಜು ಹೇಳ್ತಾ ಇದ್ದೀರಾ ನೀವು ಅಷ್ಟೇ?
ಹಾಂ ಹಾಂ ಅಷ್ಟೇ.
ಅಂದಾಜು ಹೇಳ್ತಾ ಇದ್ದೀರಾ?
ಇಲ್ಲ, ನಿಜವಾಗ್ಲೂ ನಲ್ವತ್ತು ಹುಟ್ಟಿದ್ದು ಡೇಟು ಲೆಕ್ಕ ಹಾಕೊಳ್ಳಿ.
ಹಾಂ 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 ಸಾವಿರದ ಒಂಬೈನೂರ ನಲ್ವತ್ತು.
ಹಾಂ ಹಾಂ
ಸಾವಿರದ ಒಂಬೈನೂರ ನಲ್ವತ್ತಾ? ಹಾಂ, ಆಯ್ತಲ್ಲ ಹಂಗಾದ್ರೆ ಎಂಬತ್ಮೂರು ಎಂಬತ್ಮೂರು ವರ್ಷ ಆಯಿತು.
ಹಾಂ
ಹಾಂ ಹಾಂ ಹಾಂ ಮೋದಿ ಅವ್ರಿಗಿಂತ ದೊಡ್ಡವ್ರು ಬಿಡ್ರಿ. ಈಗ ನೀವು ನರೇಂದ್ರ ಮೋದಿ ಅವರು ಆಡಳಿತ ಚೆನ್ನಾಗಿದೆ ಅಂತೀರಾ?
ಚೆನ್ನಾಗೈತೆ. ಕಾಶ್ಮೀರದಲ್ಲಿ ಅದನ್ನು ಇದು ಮಾಡಿದ್ರು ನೋಡಿ, ಅದೊಂದೇ ಸಾಕು. ನಾನು ಹುಟ್ಟಿದಾಗಿಂದಲೂ ಅದನ್ನು ನಾನು ಕ ನೋಡಿ ಕೇಳಿರಲಿಲ್ಲ. ಇವಾಗ ನಾವು ಕೇಳ್ದಂಗಾಯಿತು.
ಸ್ಟ್ರಾಂಗ್ ಆಗಿದ್ದಾರೆ ತುಂಬ, ಹಾಂ, ದೃಢವಾಗಿ ಮಾಡ್ತಾರೆ ಕೆಲಸನ ಅಂತ.
ಹಾಂ, ಚೆನ್ನಾಗಿ ಮಾಡ್ತವ್ರೆ ಬಿಡಿ.
ಹಾಂ ಹಾಂ ಅಂಥ ವ್ಯಕ್ತಿಗಳೇ ಇರಬೇಕು ಅಂತೀರಾ?
ಇರಬೇಕು ಸರ್.
ಹ್ಞೂ ಹ್ಞೂ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆಯಲ್ಲ, ಖುಷಿ ಇದೆಯಾ ನಿಮಗೆ?
ಹಾಂ, ಆ ಖುಷಿಯೇನೋ ನಮ್ಗೆ ಇನ್ನೂ ಕೈ ಮುಗಿದ್ಬಿಡ್ತೀನಿ, ಅವ್ರ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ. ನಾನು ಕಂಡಂಗೆ ಸಹ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರೋದೆ ಕೋರ್ಟಲ್ಲಿ. ಅದನ್ನು ಯಾರೂ ಎತ್ತಿಲ್ಲ. ಇವಾಗ ಇವ್ರು ಬಂದಮೇಲೆ ಅದನ್ನು ಎತ್ತಿ ತೋರಿಸ್ಕೊಟ್ರು.
ಹ್ಞೂ. ತಮ್ಮ ಹೆಸರು ಸರ್?
ಮಾದೇವ ಶೆಟ್ಟಿ ಅಂತ ಸರ್.
ಯಾವರು
ಮಾದ್ ಮ ಈಗ ಬೊಮ್ಮೂರು ಅಗ್ರಹಾರ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಸರ್? ಇಲ್ಲಿ ಶ್ರೀರಂಗಪಟ್ಟಣ ಅಂತಂದ್ರೆ ಮಂಡ್ಯಕ್ಕೆ ಸೇರ್ಕೊಳ್ತಲ್ವ ಸರ್?
ಮಂಡ್ಯ ಸರ್, ಮಂಡ್ಯ ಜಿಲ್ಲೆ.
ಮಂಡ್ಯ ಕ್ಷೇತ್ರ.
ಹೌದು ಸರ್.
ಸುಮಲತಾ ಅವರು ಇದ್ದಾರೆ.
ಹಾಂ, ಸುಮಲತಾ ಅವರು ಸರ್.
ಕಳೆದ ಬಾರಿ ಸುಮಲತಾ ಅವರು ಗೆದ್ದರು, ಈ ಬಾರಿ ಹೇಗಿದೆ ಸರ್ ಅವ್ರದ್ದು?
ಯಾರೇ ಗೆದ್ದರೂ ಬಿ ಜೆ ಪಿಗೆ ಹಾಕ್ತೀವಿ sir vote. B J P guarantee. ಯಾರೇ ಗೆಲ್ಲಲಿ ಬಿ ಜೆ ಪಿ. ಯಾರೇ ಬಂದು ಇರಲಿ, ನಿಂತ್ಕೊಳ್ಳಿ ಇದರಲ್ಲಿ B J P.
B J P ಅವರಿಗೆ ಯಾರು ನಿಂತ್ಕೊಂಡ್ರು ಕ್ಯಾಂಡಿಡೇಟ್ ಏನು ನೋಡಲ್ಲ, ಪಕ್ಷ ನೋಡಿ.
ಯಾರು ಯಾರೇ ನಿಂತ್ಕೊಂಡು ಪಕ್ಷ ನೋಡಿ, ಪಕ್ಷ ನೋಡಿ ಹಾಕ್ಬಿಡ್ತೀವಿ ಸರ್.
ಹ್ಞೂ ಅಂದರೆ ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ?
ಹಾಂ, ಮೋದಿ ಮುಖ ನೋಡಿ ಹಾಕ್ತೀವಿ.
ಮೋದಿ ಅವರ ಆಡಳಿತ ಹೇಗಿದೆ?
ಹಾಂ, ಆಡಳಿತ ಅದೇ. ಈಗ ಯಾರೇ ನಿಂತ್ಕೊಳ್ಳಿ ಅವ್ರಿಗೆ ಹಾಕ್ತೀನಿ ನಾವು ಸರ್ ಓಟ.
ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಅವ್ರ ಆಡಳಿತ ನೋಡಿ ಮೆಚ್ಕೊಳ್ಳಿ. ಈಗ ಇವರು ಅಕ್ಕಿ ಕೊಟ್ಟು, ದೋಸೆ ಕೊಟ್ಟು, ರಾಗಿ ಕೊಟ್ಟು ಅಂತಾರಲ್ಲ, ಈ ಥರ ಪಬ್ಲಿಕ್ ಬಂದು ಊರೊಳಗೆ ಬಂದು ಕೇಳಲಿ ಅವರು. ಅವರು ಎರಡು ಸಾವಿರ ಎಷ್ಟು ಜನಕ್ಕೆ ಸೇರೋದೆ, ಅಕ್ಕಿ ದುಡ್ಡು ಎಷ್ಟು ಎಷ್ಟು ಜನಕ್ಕೆ ಸೇರೋದೆ, ಯಾರ್ಯಾರಿಗೆ ಏನು ಸೇರೋದಂತ ಈಗ ನಿಮ್ಮ ಥರ ಬಂದ್ಬಿಟ್ಟು ಊರೊಳಗೆ ಬರಬೇಕು. ಯಾರು ಕೊಟ್ಟಿಲ್ಲ ಬರ್ರಮ್ಮ ಟಿಕೆಟ್ ತಗೊಂಡು ಅಂದ್ರೆ ಬರ್ತಾರಲ್ಲ, ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಅವಾಗ ಕೇಳಬೇಕು. ಈಗ ಬಂದು ಊರೊಳಗೆ ಬಂದು ಕೇಳಿ ಯಾರು ಕೊಟ್ಟು ಹಾಕ್ತಾರ ಅಂತ ಜನ ಗೊತ್ತಲ್ಲ ಸರ್, ಗೊತ್ತಲ್ಲ. ಅದು ಮಾಡಲಿ ಇದು ಮಾಡಲಿ ಅಂತ. ಎರಡು ಸಾವಿರ ನಮ್ಗೆ ಬಂದೇ ಇಲ್ಲ ದುಡ್ಡು.
ಕೆಲವೊಂದು ಗ್ಯಾರಂಟಿಗಳು ತಲುಪಿಲ್ಲ ಅಂತೀರಾ ಜನಗಳಿಗೆ?
ಈ ತಲುಪೇ ಇಲ್ಲ ಸರ್, ಯಾರಿಗೂ ತಲುಪಿಲ್ಲ. ಹೆಂಗ್ಸ್ರಿಗೆ ಬ ಇದಾಕ್ಬಿಟ್ರಾ? ಈಗ ನಾನು ಹೆಂಡ್ತಿ ನನ್ನ ಮಾತು ಕೇಳೋದೇ ಇಲ್ಲ. ಎಲ್ಗೋಗ್ಬೇಕಾದ್ರು ನಾನೇ ಹೋಯ್ತೀನಿ ಅಂತಾಳೆ. ನಾನು ಎಲ್ಲಿಗೂ ಹೋಗಂಗಿಲ್ಲ, ನಂಗೆ ವಯಸ್ಸಾಗೋದು ಎಲ್ಲಿಗೂ ಹೋಗಂಗಿಲ್ಲ. ನಾನು ನುಕ್ಕೊಂಡು ಬಸ್ ಹತ್ತಕ್ಕೆ ಆಗಲ್ವಲ್ಲ ನಾನು. ಪರಿಸ್ಥಿತಿ ಹಂಗೆ ಆಗ್ಬಿಟ್ಟದೆ. ಏನೇ ಬರಲಿ ಸರ್, ಯಾರೇ ನಿಂತ್ಕೊಳ್ಳಿ B J P.
B J P ಅವರು ಅಂದರೆ ನರೇಂದ್ರ ಮೋದಿ ಮೋದಿ ಅವ್ರನ್ನ ಮೆಚ್ಕೊಂಡಿದ್ದೀರಾ ಸರ್?
ಹೌದು ಸರ್. ನರೇಂದ್ರ ಮೋದಿ ಇನ್ನೂ ಐವತ್ತು ವರ್ಷ ಹೇಳಿ
ಅವ್ರಿಗೆ ವಯಸ್ಸಾಯ್ತಲ್ಲ ಸರ್, ಎಪ್ಪತ್ತ ಐದು ಆಗೋಗ್ಬಿಟ್ರೆ ಕಷ್ಟ ಅಂತಾರಲ್ಲ, ಅಥವಾ ನಡೆಸ್ತಾರ?
ಅಂಥ ಪುಣ್ಯ ಅಂಥ ಪುಣ್ಯಾತ್ಮರು ಬೇಕಾದಷ್ಟು ಜನ ಉಟ್ಕೋತಾರೆ. ಮೋದಿಯವ್ರ ಪರವಾಗಿ ಮೋದಿಯವ್ರ ಪರವಾಗಿ ನಿಂತ್ಕೊಳ್ಳೋರು, ಮೋದಿಯವ್ರು ಸ ತಿಳ್ಕೊಂಡು ಮೋದಿಯವ್ರು ಏನು ಮಾಡ್ತಾರೆ ಅಂತ ತಿಳ್ಕೊಂಡು ಬೇಕಾದಷ್ಟು ಜನ ಉಟ್ಕೋತಾರೆ ಬಿ ಜೆ ಪಿಲಿ.
ಹ್ಞೂ
ಒಳ್ಳೆ ಕೆಲಸ ಮಾಡೋರು.
ಒಳ್ಳೆ ಕೆಲಸ ಮಾಡೋರು ಬಿ ಜೆ ಪಿಲಿ ಉಟ್ಕೋತಾರೆ, ಬೇಕಾದಷ್ಟು ಜನ ಉಟ್ಕೋತಾರೆ.
ದೇಶದಲ್ಲಿ ಜನ ಏನೋ ಹೋಗ್ಬಿಡಿ ಅಂತಾರೆ, ಆದ್ರೆ ಮೋದಿ ಅವರೇ ವಾಲಂಟಿಯರ್ ಆಗಿ ಏನಾದರೂ ರಿಟೈರ್ಮೆಂಟ್ ತಗೊಂಡ್ಬಿಟ್ಟು ನಾನು ಎಪ್ಪತ್ತೈದು ವರ್ಷ ಆಯ್ತು ನನಗೆ ಬೇಡಪ್ಪ ಇದು ಅಂತ ಏನಾದ್ರು ಹೋಗ್ಬಿಟ್ರೆ ಬೇರೆ
ಅವರು ಈಗ ನಿಮ್ಮಂಥ ಯಾರನ್ನಾರು ಎದ್ದು ನಿಲ್ಲಿಸ್ತಾರೆ. ಅವ್ರಿಗೆ ಯಾರಿಗೆ ನಿಲ್ಲಿಸ್ಬೇಕು ಅವ್ರು ಕಲ್ತವ್ರೆ, ಯಾರಿಗೆ ನಿಲ್ಲಿಸ್ಬೇಕು ಯಾರನ್ನ ಬಿಡಬೇಕು ಅಂತ ಅವ್ರ ತಲೆಯಲ್ಲಿ ಅದೇ, ಅದನ್ನು ಮಾಡೇ ಮಾಡ್ತಾರೆ. ಹಾಂ, ಈಗ ಈಗ ಐನೂರು ವರ್ಷದಿಂದ ಆರುನೂರು ವರ್ಷದಿಂದ ಇತ್ತು ನಮ್ಮ ರಾಮ ಜನ್ಮಭೂಮಿ.
ಏನ್ ಹೇಳ್ತೀರಾ
ರಾಮನಾಗೆ ಹುಟ್ಟು ಬಂದು ಅವ್ರು ಮಾಡ್ತಾವ್ರೆ ಕೆಲಸ. ರಾಮ ರಾಮ ಜನ್ಮಭೂಮಿ ಹುಟ್ಟಿ ಹೃದಯದಲ್ಲಿ ಹುಟ್ಬಿಟ್ಟದೆ ರಾಮಂದು. ಅವ್ರು ಹುಟ್ಟು ಬಂದು ಅದನ್ನೆಲ್ಲ ಮಾಡಿಸ್ತಾರೆ. ಇನ್ಯಾರ ಕೈಲೂ ಆಯ್ತಿತ್ತು ಅದೆಲ್ಲ ಮಾಡ್ಸೋಕೆ ಮಾಡ್ಸೋಕ್ಕಾಗಲ್ಲ ಸರ್. ಅವ್ರು ಆದಕ್ಕೆ ಮಾಡ್ತಾರೆ, ರಾಮನಾಗ ಅವರೇ ಹುಟ್ಟು ಬಂದವ್ರೆ. ಇನ್ನೊಂದು ಜನ್ಮದಲ್ಲಿ ರಾಮನಾಗೆ ಹುಟ್ಟಲಿ ಮೋದಿಯವರು.
ಅಂದ್ರೆ ಮೋದಿ ಅವರ ಆಡಳಿತನ ಮನಸ್ಫೂರ್ತಿಯಾಗಿ ಒಪ್ ಒಪ್ಕೊಂಡ್ಬಿಟ್ಟಿದ್ರೆ
ಹೌದು ಸರ್. ಆ ಮನಸ್ಫೂರ್ತಿ ಮನಸ್ಫೂರ್ತಿ ಸರ್, ಮನಸ್ಫೂರ್ತಿಗೆ ಒಪ್ಕೊಬಿಟ್ಟಿದ್ದೀನಿ. ನಮ್ಮ ಜೀವ ಒಂದಿದ್ರೆ ಇದು ಮಾಡ್ಕೊಳಕ್ಕೆ ನಾವು ಹೇಳ್ತಾ ಇದ್ದೀನಿ, ಭಾಳ ಮುಖ್ಯವಾಗಿ ಹೇಳ್ತೀನಿ.
ರಾಮ ಮಂದಿರ ಕಟ್ಟಿರೋದು ಇದೊಂದು ಅದ್ಭುತನೇ.
ಭಾಳ ಅದ್ಭುತ. ನಮ್ಮ ಎಷ್ಟೋ ವರ್ಷದಿಂದ ಕಾಯ್ತಿದ್ವಿ, ಎಷ್ಟು ಜನ ಸತ್ತಾರೆ ಸರ್ ಅದಕ್ಕಾಗಿ.
ಹಾ, ಯಾಕಂದ್ರೆ ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ರು ಕೆಲವರು.
ಮಕಮ್ಮ ಮದ್ದಿನ ಅವ್ರಿಗಾಯ್ತು.
ಹ್ಮ್
ಈಗ ಅದ್ರ ಬದಲಿಗೆ ನಮ್ಮವ್ರು ಇದು ಮಾಡಿದ್ರು.
ಇರಬೇಕು.
ಹಾಂ, ರಾಮ ಅಂದರೆ ಇರಲೇಬೇಕು ಸರ್, ನಮ್ಮ ಹಿಂದೂಗಳಿಗೆ ಇರಲೇಬೇಕು. ಅಂಥ ಕ್ಷೇತ್ರ ಅಂಥದ್ದೆಲ್ಲ ಮಾಡ್ಕೊಂಡು ಅಂಥ ಪುಣ್ಯಾತ್ಮ ಇನ್ನೂ ಆಯುಷ ಕೊಟ್ಟು ಮಡಗಿರಲಿ. ನಮ್ಮ ಆಯುಷನೂ ಬೇಕಾದ್ರೆ ಮೋದಿಗೆ ಕೊಟ್ಬಿಡಿ ಸರ್ ಅವ್ರಿಗೆ. ಹಾಂ, ನಮ್ಮ ಆಯುಷನೂ ಮೋದಿಗೆ ಕೊಟ್ಬಿಡಲಿ ಅಂಥವ್ರು ಬೇಕಾದಷ್ಟು ಜನ ಇರಲಿ ಮಾಡ್ತಾರೆ ಸರ್. ಒಳ್ಳೇದು.
ಮೊನ್ನೆ ಹಾಂ
ಕಾಂಗ್ರೆಸ್ಸು ಒಂದು ಬಡವ್ರ ಪಕ್ಷ ಆಗಿ ಉಳ್ಕಂತ ಹೊರತು ಇವ್ರೇನಿಲ್ಲ ಸರ್.
ಹಾಂ
ಇವ್ರು ಬಿ ಜೆ ಪಿಯವರಿಂದ ಇವ್ರು ಏನಿದ್ರು ರಾಮ ಮಂದಿರ ಅವ್ರಿವ್ರಿಗೆ ಹತ್ತಿಸ್ಬಿಟ್ಟು ಆ ಹಿಂದೂಗಳಿಗೂ ಇವ್ರಿಗೆ ಹತ್ತಿಸ್ಬಿಟ್ಟು ಹತ್ತಿಸ್ಬಿಟ್ಟು ಬೇಯಿಸ್ಬಿಟ್ಟು ಓಟ್ಗೆ ಗಿಟ್ಟಿಗೆ ಸಹ ಮಾಡತ್ತಾರೆ.
ಹಾಂ
ಇದು ಜಾಸ್ತಿ ದಿನ ನಡೀಕಿಲ್ಲ ಅವ್ರದ್ದು.
ಹಾಂ ಹಾಂ ಗೊತ್ತಾಗ್ಬಿಡುತ್ತೆ ಅಂತ.
ಹಾಂ, ಇಲ್ಲಿ ಹೆಂಗಾರ ಇರಲಿ, ಕಾಂಗ್ರೆಸ್ಸು ಇವತ್ತು ಇಂದಿರಾ ಗಾಂಧಿ ಅವರ ಮಂತನ ಭಾರಿ ಸ ಬಾಲ ಬೀಸುತ್ತಿರ್ಲಿಲ್ಲ ಅವಳು ತಾವು ಅಷ್ಟೇ ನಿಷ್ಠೆಯಿಂದ ಇದ್ದರು.
ಹಾಂ ಹಾಂ ಹೌದು.
ಹಾಂ ಹಾಂ ಒಂದು ಮಕ್ಕಳು ಜಾಸ್ತಿ ಇರೋರ್ಗೆ ಆಪ್ರೇಷನ್ ಮಾಡೋಕ್ಕೂ ಮನೆ ಒಳಗೆ ನುಗ್ಗಿ ತಕೋ ತಗೊಳ್ಳೋ ಯಾರೂ ಮಾತಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಗ ಒಂದು ಸಾವ್ಕಾರಿ ಗಾಡಿಗಳೆಲ್ಲನೂ ಇದು ಮಾಡ್ಕೊಂಡ್ರು.
ಅಲ್ಲ, ಡಿಸಿಷನ್ ತಗೊಳ್ಳೋದ್ರಲ್ಲಿ ಅವ್ರು ಬಿಟ್ರು ಬಿಡು.
ಏಯ್ ಏನಿಲ್ಲ ಸ, ಭಾರಿ ಖುದ್ದಾಗಿ ಒಂದು ಗತ್ತನ್ನ ಮ ಪ್ರಧಾನಮಂತ್ರಿ ಅಂದರೆ ಇಂದಿರಾ ಗಾಂಧಿನೇ
ಹಾಂ ಹಾಂ ಈಗ ಹ್ಞೂ ಹ್ಞೂ ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿಗಳನ್ನ ಹೇಗಂತ ಮೆಚ್ಕೊಂತೀರಾ? ಎಷ್ಟು ಮೆಚ್ಕೊಂತೀರಾ?
ಸರ್. ಅವ್ರು ಅವ್ರು ಮಾಡಿರೋದು ಎಲ್ಲ ಜ ಲೇಡೀಸ್ ಎಲ್ಲರಿಗೂ ಇದಾಗೈತೆ.
ಏನಾದ್ರು ರೀಚ್ ಆಗಿದೆ ಎಲ್ಲರೂ? ಹ್ಞೂ ಈಗ ಅದು ಕರೆಂಟ್ ಬಿಲ್ ಎಲ್ಲ ಫ್ರೀ ಆಗ್ತಾ ಇದೆ.
ಹ್ಞೂ ಎಲ್ಲ ಎಲ್ಲ ಪ್ರತಿಯೊಂದು ಆಗೈತೆ.
ತಿಂಗಳು ತಿಂಗಳು ಸ್ವಲ್ಪ ಉಳಿತದೆ ಜನಗಳಿಗೆ.
ಹಾಂ, ಅದರಲ್ಲಿ ಅದರಲ್ಲೇನು ನೆಕ್ಸ್ಟ್ ಮಾತಿಲ್ಲ, ಮಾಡ್ಕೊಂಡೈತೆ
ಹಾಂ ಹಾಂ ಈಗ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ ಕಟ್ತಿದ್ದವ್ರಿಗೆಲ್ಲ ಸುಮಾರು ಜನಕ್ಕೆ ಉಳ್ಕೊ.
ಎಲ್ಲ ಎಲ್ಲ ಉಳ್ಕತ್ತು ಸರ್.
ಹಾಂ ಹಾಂ ಹ್ಞೂ
ಹಾಂ, ಎಲ್ಲ ಅದು ಪ್ರತಿಯೊಂದವ್ರಿಗೂ ಇದಾಯ್ತದೆ. ಈ ವಿರೋಧ ಪಕ್ಷದವ್ರು ಹೇಳ್ತಾರೆ ಏನು ಅವರಿಂದ ಏನು ಪ್ರಯೋಜನ, ಅವರೇ ಮುಂದಾಗಿ ಇಸ್ಕೊಂಡು ದುಡ್ಡು ತಿಂತಾರೆ, ಅವರೇ ಮುಂದೆ ಹೋಗಿ ಕ್ಯೂ ನಿಂತ್ಕೊಂಡು ಬೆಟ್ಟ ಹತ್ತುತ್ತಾ ಇರ್ತಾರೆ. ಹೇಳಿ ಇವೆಲ್ಲದಕ್ಕೂ ಅವರೇ ಹೋಗೋದು ಮುಂದಾಗಿ.
ಬೇಡ ಬೇಡ ಅನ್ಬೇಕಾಗಿತ್ತು ಇಲ್ಲ, ಬೇಡ ಅನ್ಬೇಕಾಗಿತ್ತಲ್ಲ.
ಹಾಂ, ನಾವು ಹಂಗೆ ಹೋಗ್ದಿದ್ದೀವಿ ಸಾ.
ಹಾಂ
ಹಾಂ, ನಿಮಗೆ ನಾಚಿಕೆ ಆಯ್ಕಿಲ್ವಾ, ಹೋಗಿ ಮುಂದಾಗಿ ಹೋಯ್ತಿರಲ್ಲ, ಬೇಡ ಬೇಡ ಅಂತಿದ್ರು. ಬಸ್ಸು ಅವ್ರು ಮೊದಲೇ ಅವ್ರು ಇಡ್ತಿದ್ರು ಕಳಿಸ್ತಾರೆ, ಹೋಗಿ ಅಲ್ಲಿಗೆ ಹೋಗಕ್ಕೆ ಇಲ್ಲಿಗೆ ಹೋಗೋಕ್ಕೆ.
ಅಂದ್ರೆ ಉಪಯೋಗ ಆಗ್ತಾ ಇದೆ ಅವರೇ ಹೇಳ್ತಾ ಇರೋದು.
ಉಪಯೋಗ ಆದರೂ ಬೈತಾರೆ, ಉಪಯೋಗ ಆಯ್ತಾಯಿದ್ರು ಬೈತಾರೆ.
ಹಾಂ, ಈಗ ಸುಮಾರು ಜನಕ್ಕೆ ತಲುಪಿದೆ ಹಾಗಾದ್ರೆ ಈಗಲೂ ಹಾಂ ಹಾಂ ನೈಂಟಿ ನೈನ್ ಪರ್ಸೆಂಟ್.
ಸ್ವಲ್ಪ ಇದೆ ಸರ್, ಸ್ವಲ್ಪ ಇದೆ ಸರ್.
ಯಾರು ಸಾಮಾನ್ಯವಾಗಿ ಇಲ್ಲ ಅನ್ನೋರು ಯಾರು ಇಲ್ಲ.
ಸರ್ ಇನ್ನೊಂದು ಅದು ಪಕ್ಷ ಭೇದ, ಬೇರೆ ಯಾವ್ದಾರ ಪಕ್ಷ ಭೇದನ ಅನ್ಕಲಿ ನಾವು ಪಕ್ಷ ಗಿಕ್ಷ ಅಲ್ಲ. ಇವತ್ತು ಹೆಂಗಸರು ಕರೆಕ್ಟಾಗಿ ಯಾವುದೋ ತೊಂದರೆ ಇಲ್ದೇ ಮನೇಲಿ ಅವ್ರ ಸಂಸಾರ ನಡ್ಸ್ಕೊಂಡು ಹೋಗ್ಬೋದು. ಈ ಕ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಅವ್ರಿಗೆ ಉಳಿತಾಯ ಐತೆ.
ಹ್ಞೂ
ಒಂದು ಲೈಟ್ ಬಿಲ್ ಇರ್ಬೋದು, ಒಂದು ಬಸ್ ಚಾರ್ಜ್ ಇರ್ಬೋದು, ಆಮೇಲಿಂದ
ಫುಡ್ಡು
ಫುಡ್ ಇರ್ಬೋದು, ಪ್ರತಿಯೊಂದರಲ್ಲೂ ಎರಡು ಸಾವಿರ ಕೊಡೋದು, ಎಲ್ಲಾದರೂ ಒಂದು ಐದು ಸಾವಿರ ರೂಪಾಯಿ ಇದೈತೆ ಹೆಂಗಸರಿಗೆ. ಈ ಗಂಡಸರು ಎಲ್ಲೇ ಬಿದ್ದಿದ್ರು ಜೀವನ ತಳ್ಕೊಂಡೋಯ್ತಾರೆ. ಈಗ ಅದೇ ಸರ್, ನಾಲ್ಕು ಜನಕ್ಕೆ ಏನಾರು ಹೇಳ್ಬೋದು.
ಮತ್ತು ನನಗೆ ಹಾಂ
ಈಗ ಈಸ್ಕೊತ್ತವ್ರೆ ಅವರೇ ಅಂತಾರೆ, ಅವ್ರ ಅಪ್ಪನ ಮನೆಯಿಂದ ಕೊಟ್ಟಾರ ಅಂತಾರೆ.
ನಂಜುಂಡ ಅಂತ.
ಹಾಂ ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ ಕೇಂದ್ರದಲ್ಲಿ?
ಮೋದಿ ಆಡಳಿತ ಉತ್ತಮವಾಗಿದೆ ಸರ್, ಉತ್ತಮವಾಗಿದೆ. ಅದರಲ್ಲೇನು ಎರಡು ಮಾತಿಲ್ಲ. ಜೊತೆಗೆ ಅವರ ಆಡಳಿತನೂ ಅಷ್ಟೇ. ಇವಾಗ ಅವರನ್ನು ಬಿಟ್ಟರೆ ನಮ್ಮ ಇಂಡಿಯಾದಲ್ಲಿ ಬೇರೆ ಯಾವ ಇದು ಆಡಳಿತ ಮಾಡೋಕ್ಕೆ ಬೇರೆ ಯಾರೂ ಅಷ್ಟು ಸಮರ್ಥರಲ್ಲ.
ಅಲ್ಲ, ಇಪ್ಪತ್ತಾರು ಪಕ್ಷಗಳಿದಾವಲ್ಲ ಸರ್ ಸೆಂಟ್ರಲಲ್ಲಿ, ಅಲ್ಲಿ ಯಾರು ಕ್ಯಾಂಡಿಡೇಟ್ ಇಲ್ವಾ?
ಇಪ್ಪತ್ತ ಇಲ್ಲ, ಯಾ ಇಲ್ಲ ಇವರ ಆಡಳಿತ ಟೈಪ್ ಯಾರೂ ಬರಲ್ಲ.
ಸ್ಟ್ರಾಂಗ್ ಕ್ಯಾಂಡಿಡೇಟ್
ಆ ಇದರಲ್ಲಿ ಮೊ ಇಲ್ಲ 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 ಸರ್, ಅವ್ರು ಅವರು ಇಷ್ಟು ಯಾರೇ ಇದ್ರೂ ಅಲ್ಲ, ಅವ್ರು ಯಾರೇ ಯಾರೇ ಇದ್ರೂ ಇವರಷ್ಟು ಸ್ವಚ್ಛದ ಸ್ವಚ್ಛವಾದ ಆಡಳಿತ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಕೇಜ್ರಿವಾಲ್ ಇದ್ದಾರೆ, ಮಮತಾ ಬ್ಯಾನರ್ಜಿ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ. ಹಾಂ,
ಇವರು ಇವರು ಸ್ವಚ್ಛ ಆಡಳಿತ ಕೊಡ್ತಾ ಇದ್ದಾರೆ ಜನಗಳಿಗೆ, ಜೊತೆಗೆ ಉತ್ತಮವಾಗಿ ಅಭಿವೃದ್ಧಿ ಕೆಲಸಗಳನ್ನೂ ನಡೆಸ್ತಾ ಇದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ.
ಮುಂದಿನ ಅವಧಿಗೆ ಇವರೇ ಬರಬೇಕು ಹಾಗಾದ್ರೆ.
ಖಂಡಿತವಾಗಿ
ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಸರ್ ಈಗ. ರಾಮನ ಪ್ರಾಣ ಪ್ರತಿಷ್ಠಾಪನೆ ಜನವರಿ ಇಪ್ಪತ್ತೆರಡಕ್ಕೆ ಮಾಡ್ತಾ ಇದ್ದಾರೆ.
ಆಗ್ತಾಯಿದೆ ಆಗ್ತಾಯಿದೆ ಹೌದು.
ಅದನ್ನು ಹೇಗೆ ನೀವು ಹೇಳ್ತೀರಾ?
ಅದು ಅಲ್ಲ ಅಲ್ಲ ತುಂಬ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅದು ಆಗಬೇಕಿತ್ತು, ಅದು ಹಿಂದೆನೇ ಆಗಬೇಕಿತ್ತು. ಅದು ಯಾರ ಕೈಲೂ ಮಾಡೋಕ್ಕೆ ಸ ಆಗಲಿಲ್ಲ. ಅದನ್ನು ಇವರು ಸಾಧ್ಯ ಮಾಡಿ ತೋರಿಸ್ತಾ ಇದ್ದಾರೆ. ಅದು ಉತ್ತಮವಾಗಿ ಮಾಡ್ತಾಯಿದ್ದಾರೆ, ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ರಮೇಶ್ ಅಂತ, ಇಲ್ಲಿ ಮಂಡ್ಯ.
ಯಾವ ಊರು ಸರ್? ಮಂಡ್ಯ.
ಹಾಂ
ಸರ್, ಇಲ್ಲಿ ಸುಮಲತಾ ಅವರಿದ್ದಾರೆ.
ಹಾಂ
ನೆಕ್ಸ್ಟ್ ಟರ್ಮ್ಗೆ ಅವ್ರನ್ನೇ ಆಯ್ಕೆ ಮಾಡ್ತೀರಾ ಅಥವಾ ಬದಲಾವಣೆ ಏನಾದ್ರು ಮಾಡ್ತೀರಾ ಸರ್?
ಬಿ ಜೆ ಪಿ ಬಂದರೆ ಅವರೇ ಆಯ್ಕೆ,
ಬಿ ಜೆ ಪಿಯಿಂದ ಬಂದರೆ ಅವರೇ, ಪಕ್ಷೇತರವಾಗಿ ಅಥವಾ ಕಾಂಗ್ರೆಸ್ಸಿಂದ ಬಂದರೆ?
ಅವರೇ. ಪಕ್ಷೇತರ ಬಂದರೂ ಬಿ ಜೆ ಪಿಗೆ ಅವ್ರು ಸೇರೋದಲ್ವ, ಬಿ ಜೆ ಪಿಗೆ ಇದು ಮಾಡೋದು.
ಹಾಂ, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಹಾಗಾದ್ರೆ?
ಹಾಂ, ಕೇಂದ್ರ ಸರ್ಕಾರ ಒಳ್ಳೆಯ ಸರ್ಕಾರ.
ಹಾಂ, ಅವರೇ ಬರಬೇಕು ನೆಕ್ಸ್ಟ್ ಟರ್ಮು.
ಹಾಂ, ಅವರೇ ಆ ಸರ್ಕಾರನೇ ಬರಬೇಕು ನೆಕ್ಸ್ಟು.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಖುಷಿ ಇದೆಯಾ?
ಅದೆಲ್ಲ ಹಿಂದೂ ಧರ್ಮಕ್ಕೂ ಹೆಸರುವಾಸಿಯಾದದ್ದು ಇರಬೇಕು ರಾಮ ಮಂದಿರ.
ಈಗ ಆಗ್ತಾ ಇರೋದ್ರಿಂದ ನಮಗೆ ಖುಷಿ ಅಥವಾ ಹಾಂ, ಯಾಕಂದರೆ ಹಿಂದಿನ ಕಾಲದಲ್ಲೆಲ್ಲ ರಾಜ ಮಹಾರಾಜರು ದೇವಸ್ಥಾನಗಳು ಕಟ್ತಾಯಿದ್ರು, ಈಗ ಅಂಥದ್ದೆಲ್ಲೂ ಕಾಣಿಸ್ತಾ ಇಲ್ಲ.
ಏ ಖುಷಿನೇ ಖುಷಿನೇ ಖುಷಿನೇ. ಹಾಂ, ಕಲಿಯುಗದಲ್ಲಿ ಇವರು ಎಲ್ಲ ಪ್ರತಿಷ್ಠಾಪನೆ ಮಾಡ್ತಾವ್ರಲ್ಲ ಅವರೇ.
ಹೌದು, ಇರೋ ದೇವ್
ಆವತ್ತಿನ ಕಾಲ ಅವ್ರು ಮಾಡ್ತಿದ್ರು, ಇವತ್ತಿನ ಕಾಲ ಇವ್ರು ಮಾಡವ್ರೆ. ಎಲ್ಲ ಹಿಂದೂ ಧರ್ಮಕ್ಕೆಲ್ಲ ಹೆಸರುವಾಸಿ ಆದದ್ದು ರಾಮ ಮಂದಿರ.
ಹಾಂ
ಅದಕ್ಕೆ ನಿರ್ಮಾಣ ಆಗಬೇಕು, ಇನ್ನೂ ಇಂಪ್ರೂವ್ ಆಗಬೇಕು.
ಹಾಂ ಸ್ವತಂತ್ರ ಬಂದ ಮೇಲೆ ಇಂಥ ಒಂದು ದೇವಸ್ಥಾನದ ನಿರ್ಮಾಣ ಯಾವತ್ತೂ ಆಗಿರಲಿಲ್ಲ.
ಯಾವತ್ತೂ ಆಗಿರಲಿಲ್ಲ ಈ ಥರ, ಯಾವ ಇದರಲ್ಲೂ ಆಗಿಲ್ಲ.
ಹಾಂ ಹ್ಞೂ ಹ್ಞೂ ಇದು ಆಗಿರೋದು ಒಳ್ಳೆಯದು ಅಂತ ನಮ್ಮ ದೇಶಕ್ಕೆ.
ಹ್ಞೂ, ಒಳ್ಳೆಯದು. ಹಾಂ
ಹಾಂ ಇದು ಒಂಥರ ಮತ್ತೆ ಹಿಂದೆ ಹೋಗ್ತಾ ಇದ್ದೀವಿ ನಾವು.
ಹಾಂ
ಪೂರ್ವದಲ್ಲಿ ನಾವು ಏನೇನು ವೈಭವಗಳಿದ್ದೋ ಅದನ್ನು ಅನುಭವಿಸ್ತೀವಿ ಈಗ ಅಂತ.
ಹಾಂ ಕಲಿಯುಗದಲ್ಲಿ ಅನುಭವಿಸ್ತೇವೆ.
ಹಾಂ <laughs> ದೇವಸ್ಥಾನಗಳೆಲ್ಲ ಮರೆಮಾಚ್ತಾ ಇದ್ದೋ, ಈಗ ಇರೋ ದೇವಸ್ಥಾನಗಳು ಉಳಿಸ್ಕೊಳ್ಳೋದು ಸಾಕು, ಹಂಗಾಗ್ಬಿಟ್ಟಿತ್ತಲ್ಲ ಪರಿಸ್ಥಿತಿ.
ಹಾಂ, ಸರಿಯಾಗಿದೆ ಈಗ.